ರಾಜ್ಯದಲ್ಲಿ ಅನುದಾನ ಕದನ ಇದೆ. ಇದರ ಮಧ್ಯದಲ್ಲಿ ಈಗ ಕೇರಳಕ್ಕೆ ನೆರವು. ಪ್ರಿಯಾಂಕಾ ಗಾಂಧಿ ಕ್ಷೇತ್ರಕ್ಕೆ 10 ಕೋಟಿ ಅನುದಾನವಂತೆ. ರಾಜ್ಯದಲ್ಲೇ ಅನುದಾನ ಕದನ ಇದೆ. ಇದರ ನಡುವಿನಲ್ಲಿ ಕೇರಳಕ್ಕೆ ನೆರವು. ವಯನಾಡು ಕ್ಷೇತ್ರಕ್ಕೆ Siddaramaiah ಸರ್ಕಾರದ ನೆರವು. ವಯನಾಡು ಜಿಲ್ಲೆ ಮೆಪ್ಪಾಡಿ ಭೂಕುಸಿತಕ್ಕೆ 10 ಕೋಟಿ. 100 ಕುಟುಂಬಗಳಿಗೆ ಪುನರ್ವಸತಿ ಕಲ್ಪಿಸೋದಿಕ್ಕೆ 10 ಕೋಟಿ ಅನುದಾನ. ಪೂರಕ ಅಂದಾಜಿನಲ್ಲಿ ವಯನಾಡು ಕ್ಷೇತ್ರಕ್ಕೆ ಅನುದಾನ ನೀಡೋದಿಕ್ಕೆ Siddaramaiah ಸರ್ಕಾರ ಮುಂದೆ ಬಂದಿದೆ. ಎಸ್ಡಿಆರ್ಎಫ್ ಅನುದಾನ ನೀಡ್ತಾ ಇರೋದಾಗಿ ಉಲ್ಲೇಖ ಆಗಿದೆ. ಪ್ರಿಯಾಂಕಾ ಸಂಸದೆಯಾಗಿರುವ ವಯನಾಡು ಕ್ಷೇತ್ರಕ್ಕೆ 100 ಕುಟುಂಬಗಳಿಗೆ ಪುನರ್ವಸತಿ ಕಲ್ಪಿಸುವ ಹಿನ್ನೆಲೆಯಲ್ಲಿ 10 ಕೋಟಿ ಅನುದಾನಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ನೆರವಿಗಾಗಿ ರಾಜ್ಯದಿಂದ ನಿಯೋಜಿಸಲಾದ ಅಧಿಕಾರಿಗಳ ವೆಚ್ಚಕ್ಕಾಗಿ ಒಟ್ಟು 56.64 ಲಕ್ಷಗಳನ್ನ ಮತ್ತು ಕೇರಳ ರಾಜ್ಯದ ವಯನಾಡು ಜಿಲ್ಲೆಯ ಮೆಪ್ಪಾಡಿಯಲ್ಲಿ ಭೂಕುಸಿತಕ್ಕೆ 10 ಕೋಟಿ ರೂಪಾಯಿ, 100 ಕುಟುಂಬಗಳಿಗೆ ಪುನರ್ವಸತಿ ಕಲ್ಪಿಸಲು 10 ಕೋಟಿ ಪೂರಕ ಅಂದಾಜಿನಲ್ಲಿ ವಯನಾಡು ಕ್ಷೇತ್ರಕ್ಕೆ ಅನುದಾನ ಕೊಡೋದಿಕ್ಕೆ Siddaramaiah ಸರ್ಕಾರ ಮುಂದಾಗಿದೆ. ರಾಜ್ಯದಲ್ಲಿ ಅನುದಾನ ಕದನ ನಡೀತಾ ಇದೆ. ಶಾಸಕರು ನಮ್ಮ ಕ್ಷೇತ್ರಕ್ಕೆ ಅನುದಾನ ಬಂದಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾನೆ ಇರ್ತಾರೆ. ಗ್ಯಾರಂಟಿ ಯೋಜನೆಗಳಿಂದಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಸರಿಯಾದ ಪ್ರಮಾಣದಲ್ಲಿ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ ಅಂತ ಇದ್ರೆ, ಇದರ ನಡುವಿನಲ್ಲಿ ವಯನಾಡು ಜಿಲ್ಲೆಯ ಮೆಪ್ಪಾಡಿ ಭೂಕುಸಿತಕ್ಕೆ 10 ಕೋಟಿ ಅನುದಾನ ಕೊಡೋದಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ನಮ್ಮ ರಾಜ್ಯದಲ್ಲಿಯೇ ಅನುದಾನ ಕದನ ನಡೀತಾ ಇದೆ. ಶಾಸಕರು ಯಾವಾಗಲೂ ಕೂಡ ಹೇಳ್ತಾ ಇರ್ತಾರೆ, ಗ್ಯಾರಂಟಿ ಯೋಜನೆಯಿಂದಾಗಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಅನುದಾನ ಸಿಗ್ತಾ ಇಲ್ಲ ಅಂತ. ಅದರ ನಡುವಿನಲ್ಲಿ ಈಗ ಕೇರಳಕ್ಕೆ ನೆರವು.
ನಿಜ, ಯಾಕೆಂದ್ರೆ ಕೇರಳದ ವಯನಾಡ್ನ ಮೆಪ್ಪಾಡಿಯಲ್ಲಿ ಆದಂತಹ ಭೂಕುಸಿತದ ಹಿನ್ನೆಲೆಯಲ್ಲಿ ಯಾವಾಗ ಭೂಕುಸಿತ ಆಯ್ತೋ ಅವಾಗ್ಲೇ 100 ಮನೆಗಳನ್ನ ಕಟ್ಟಿಕೊಡುವಂತಹ ಘೋಷಣೆಯನ್ನ ಮುಖ್ಯಮಂತ್ರಿ Siddaramaiah ನವರು ಮಾಡಿದ್ರು. ಅದಾದ ಮೇಲೆ ಒಂದಷ್ಟು ಪ್ರಕ್ರಿಯೆಗಳು ಕೇರಳ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರ ಎರಡು ಸರ್ಕಾರಗಳ ನಡುವೆ ನಡೀತಾ ಇತ್ತು. ಕೇರಳದ ವಿಶೇಷ ಅಧಿಕಾರಿ, ಯಾಕೆಂದ್ರೆ ಅಲ್ಲಿ ಕೇರಳದ ವಯನಾಡ್ನಲ್ಲಿ ಒಂದು ಟೌನ್ಶಿಪ್ ಮಾಡುವಂತ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಅಲ್ಲಿ ಸಾಕಷ್ಟು ಮನೆಗಳ ನಿರ್ಮಾಣ ಮಾಡುವಂತ ಕಾರ್ಯಚಟುವಟಿಕೆಗಳು ಕೂಡ ನಡೀತಾ ಇದೆ. ಇದರ ಭಾಗವಾಗಿ ಕೇರಳದ ಒಬ್ಬ ವಿಶೇಷ ಕರ್ತವ್ಯಾಧಿಕಾರಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದು ಹಿಂದೆ ಘೋಷಣೆ ಮಾಡಿದ್ರ ಬಗ್ಗೆ ನೆನಪು ಮಾಡಿದ್ರು. ಅದಕ್ಕೆ ಪೂರಕ ಅನ್ನುವಂತೆ ಆರ್ಥಿಕ ಇಲಾಖೆ ಕೂಡ ಅನುಮೋದನೆ ಕೊಟ್ಟಿದ್ದಾರೆ. ಇವತ್ತು ವಿಧಾನಸಭೆಯಲ್ಲಿ ಮಂಡನೆಯಾದ ಪೂರಕ ಅಂದಾಜಿನಲ್ಲಿ 10 ಕೋಟಿ ಅನುದಾನವನ್ನ ಕರ್ನಾಟಕದ ಕಂದಾಯ ಇಲಾಖೆಯ ಅಡಿಯಲ್ಲಿ ಬರುವ SDRF fund ನಲ್ಲಿ 10 ಕೋಟಿ ಕೊಡುವಂತಹ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಅದನ್ನ ಪೂರಕ ಅಂದಾಜಿನಲ್ಲೂ ಕೂಡ ಉಲ್ಲೇಖ ಮಾಡಿರೋದನ್ನು ಬಹಳ ಸ್ಪಷ್ಟವಾಗಿ ನೋಡಬಹುದು. ಅಂದ್ರೆ ಕೇರಳದ ವಯನಾಡು ಸಂಸದೆಯಾಗಿರುವಂತಹ ಪ್ರಿಯಾಂಕಾ ಗಾಂಧಿ ವಾದ್ರಾ ಪ್ರತಿನಿಧಿಸ್ತಾ ಇರುವಂತಹ ಕ್ಷೇತ್ರ. ಹಾಗಾಗಿ ವಯನಾಡಿನಲ್ಲಿ ಹಿಂದೆ ಆನೆ ತುಳಿತಕ್ಕೆ ಒಳಗಾದಂತವರಿಗೆ ಪರಿಹಾರವನ್ನು ಕರ್ನಾಟಕದಿಂದ ಕೊಡುವಂತ ತೀರ್ಮಾನ ತೆಗೆದುಕೊಂಡಿದ್ದು ಕೂಡ ವಿವಾದದ ಸ್ವರೂಪವನ್ನ ಪಡೆದುಕೊಂಡಿತ್ತು. ಜೊತೆಗೆ ಈಗ 100 ಮನೆಗಳನ್ನ ಕಟ್ಟಿಕೊಡುವಂತ ಘೋಷಣೆಯು ಕೂಡ ಪ್ರತಿಪಕ್ಷಗಳಿಗೆ ಆಹಾರವಾಗಿ ಇದು ಹೈಕಮಾಂಡ್ ನಾಯಕರನ್ನ ಮೆಚ್ಚಿಸುವ ಸಲುವಾಗಿ ತೆಗೆದುಕೊಂಡಂತ ತೀರ್ಮಾನ ಅನ್ನುವಂತ ಟೀಕೆಯನ್ನ ಬಿಜೆಪಿ ನಾಯಕರು ಮಾಡ್ತಾ ಇದ್ರು. ಆದ್ರೆ ಅದರ ಮುಂದುವರಿದ ಭಾಗವಾಗಿ ಈಗ 10 ಕೋಟಿ ಕೊಡುವಂತಹ ತೀರ್ಮಾನವನ್ನ ತೆಗೆದುಕೊಂಡು ಅದನ್ನ ಪೂರಕ ಅಂದಾಜಿನಲ್ಲಿ ಸೇರಿಸಿ ಇವತ್ತು ವಿಧಾನಸಭೆಯಲ್ಲೂ ಕೂಡ ಮಂಡನೆಯಾಗಿದೆ. ನಮಗೆ ಇರುವಂತಹ ಮಾಹಿತಿ, ಕೇರಳದ ವಯನಾಡಿನ ವಿಶೇಷ ಕರ್ತವ್ಯಾಧಿಕಾರಿ ಸರ್ಕಾರಕ್ಕೆ ಬರೆದಿರುವಂತಹ ಪತ್ರದಲ್ಲಿ 20 ಕೋಟಿ ಅನುದಾನವನ್ನ ಕೇಳಿದ್ದಾರೆ. ಆದ್ರೆ ಆರ್ಥಿಕ ಇಲಾಖೆ ಮೊದಲ ಹಂತವಾಗಿ 10 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡೋದಕ್ಕೆ ಸಹಮತ ವ್ಯಕ್ತಪಡಿಸಿ ಅದರಂತೆ ಪೂರಕ ಅಂದಾಜಿನಲ್ಲೂ ಕೂಡ ಅದನ್ನ ಸೇರಿಸಲಾಗಿದೆ. ಅಂದ್ರೆ ಒಂದು ಕಡೆ ರಾಜ್ಯದಲ್ಲಿ ಅನುದಾನ ಸಿಗ್ತಾ ಇಲ್ಲ ಅನ್ನುವಂತಹ ಅಸಮಾಧಾನಗಳು, ಬೇಸರಗಳು ಅವರದ್ದೇ ಪಕ್ಷದ ಶಾಸಕರು ಹೇಳ್ತಿದ್ದಾರೆ. ಗ್ಯಾರಂಟಿಯ ಕಾರಣಕ್ಕಾಗಿ ನಮ್ಗೆ ಹೆಚ್ಚು ಅನುದಾನ ಸಿಗ್ತಾ ಇಲ್ಲ ಅನ್ನುವಂತಹ ಬೇಸರವನ್ನ ಆಡಳಿತ ಪಕ್ಷದ ಶಾಸಕರು ಮಾಡ್ತಾ ಇದ್ದಾರೆ. ಇನ್ನು ವಿಪಕ್ಷದವರಿಗೆ ಅನುದಾನವೇ ಬರ್ತಾ ಇಲ್ಲ ಅನ್ನುವಂತ ಟೀಕೆಗಳು.
ಇದ್ದಾರೆ. ಇನ್ನು ವಿಪಕ್ಷದವರಿಗೆ ಅನುದಾನವೇ ಬರ್ತಾ ಇಲ್ಲ ಅನ್ನುವಂಥ ಟೀಕೆಗಳು ಕೂಡ ಇದ್ದಾವೆ. ಈ ಎಲ್ಲದರ ನಡುವೆ ವಯನಾಡಿಗೆ ಅನುದಾನ ಒದಗಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಚರ್ಚೆಗಳು ಕೂಡ ಶುರುವಾಗಿದೆ. ವಿಪಕ್ಷಗಳು ಸಿಎಂ ಇದನ್ನು ಘೋಷಣೆ ಮಾಡಿದಾಗಲೇ ವ್ಯಾಪಕವಾದಂಥ ಟೀಕೆಗೆ ಒಳಗಾಗಿದ್ರು. ಹೈಕಮಾಂಡ್ ನಾಯಕರ ಸೂಚನೆ ಮೇರೆಗೆ ಕರ್ನಾಟಕ ಈ ರೀತಿಯಾಗಿ 100 ಮನೆಗಳನ್ನು ಕಟ್ಟಿಕೊಡುವಂಥ ತೀರ್ಮಾನವನ್ನು ತೆಗೆದುಕೊಳ್ತು. ಹೈಕಮಾಂಡ್ ನಾಯಕರನ್ನು ಮೆಚ್ಚಿಸುವ ಸಲುವಾಗಿ ಇದೆಲ್ಲವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನು ಬಿಜೆಪಿ ಮಾಡಿತ್ತು. ಆ ಆರೋಪಕ್ಕೆ ಪುಷ್ಟಿ ನೀಡುವ ಹಾಗೆ ಒಟ್ಟು 20 ಕೋಟಿ ಅನುದಾನವನ್ನು ಕೇರಳದ ವಿಶೇಷ ಕರ್ತವ್ಯಾಧಿಕಾರಿ ಬರೆದಿದೆ. ಅಂದರೆ ಆ ಕರ್ತವ್ಯಾಧಿಕಾರಿ ಏನು ಅಂದರೆ ವಯನಾಡಿನ ಟೌನ್ಶಿಪ್ನ ಕಾರ್ಯಚಟುವಟಿಕೆಗಳನ್ನು ಗಮನಿಸ್ತಾ ಇರುವಂಥ ವಿಶೇಷ ಕರ್ತವ್ಯಾಧಿಕಾರಿಯಾಗಿದ್ದಾರೆ. ಅವರು ಮುಖ್ಯಮಂತ್ರಿಗಳಿಗೆ ಬರೆದಿರುವಂಥ ಪತ್ರದಲ್ಲಿ ಈ ಪ್ರತಿ ಮನೆಗೆ 20 ಲಕ್ಷದ ರೀತಿ 100 ಮನೆಗಳಿಗೆ 20 ಕೋಟಿ ಅನುದಾನವನ್ನು ಕೇಳಿದ್ದಾರೆ. ಆದರೆ ಆರ್ಥಿಕ ಇಲಾಖೆ ಮೊದಲ ಹಂತದಲ್ಲಿ 10 ಕೋಟಿ ಅನುದಾನವನ್ನು ಬಿಡುಗಡೆ ಮಾಡುವ ತೀರ್ಮಾನವನ್ನು ಮಾಡಿ ಅದು ಈಗ ಪೂರಕ ಅಂದಾಜಿನಲ್ಲಿ ಕೂಡ ಸೇರಿ ವಿಧಾನಸಭೆಯಲ್ಲಿ ಈಗ ಅದು ಪೂರಕ ಅಂದಾಜನ್ನು ಕೂಡ ಮಂಡನೆ ಮಾಡಲಾಗಿದೆ. ಅಲ್ಲಿಗೆ ಮೊದಲ ಹಂತವಾಗಿ 10 ಕೋಟಿಯನ್ನು ಬಿಡುಗಡೆಯನ್ನು ಸರ್ಕಾರ ಮಾಡಿದೆ. ಮುಂದಿನ ಹಂತದಲ್ಲೂ ಕೂಡ ಇನ್ನು 10 ಕೋಟಿ ಬಿಡುಗಡೆ ಮಾಡುವಂಥ ಸಾಧ್ಯತೆ ಇದೆ. ಯಾಕೆಂದರೆ ಆಗ ಎಷ್ಟು ಮೊತ್ತ ಆಗುತ್ತೆ ಅನ್ನುವಂತಹ ಆಲೋಚನೆ ಕೂಡ ಇಲ್ಲದೆ 100 ಮನೆಗಳನ್ನು ಕಟ್ಟಿಸಿಕೊಡ್ತೀವಿ ಅನ್ನುವಂಥ ಘೋಷಣೆಯನ್ನು ಮಾಡಿದ್ರು. ಈಗ ಟೌನ್ಶಿಪ್ನ ಪ್ರಕಾರ ಅಲ್ಲಿ ಒಂದು ಮನೆಗೆ 20 ಲಕ್ಷದ ರೀತಿ ಒಟ್ಟು 100 ಮನೆ ಅಂದರೆ 20 ಕೋಟಿ ಅನುದಾನ ಕೊಡಬೇಕಾಗುತ್ತೆ. ಈಗ ಪ್ರಾಥಮಿಕ ಹಂತವಾಗಿ 10 ಕೋಟಿ ಅನುದಾನ ಕೊಡುವಂಥ ತೀರ್ಮಾನವನ್ನು ಸರ್ಕಾರ ತೆಗೆದುಕೊಂಡಿದೆ. ಇದು ಕೂಡ ಈಗ ವ್ಯಾಪಕ ಟೀಕೆಗೆ ಒಳಪಡ್ತಾ ಇದೆ. Veena.
Yes, thank you Marutesh.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.